Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಚುನಾವಣೆ ಇರುವ ಹಿನ್ನೆಲೆಯಲ್ಲಿ ಒಂದಷ್ಟು ಘೋಷಣೆ ಅಂದರೆ ಗ್ಯಾರಂಟಿ ಘೋಷಣೆಗಳನ್ನು ಮಾಡಿದ್ದಾರೆ. ಈ ಒಂದು ಘೋಷಣೆಗಳು ಯುವ ಜನತೆಯ ಮತ್ತು ಮಹಿಳೆಯರಿಗೆ, ರೈತರಿಗೆ, ಶ್ರಮಿಕರಿಗೆ ಎಲ್ಲರಿಗೂ ಸಹ ಒಂದು ಒಳ್ಳೆಯ ಆಫರನ್ನು ಗ್ಯಾರಂಟಿ ಘೋಷಣೆಗಳಲ್ಲಿ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು 25 ಘೋಷಣೆಯನ್ನು ಮಾಡಿದಾರಲ್ಲ, ಅದ್ರ ಸಂಪೂರ್ಣವಾಗಿ ನಾನು ಮಾಹಿತಿನ ನೀಡ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ಮತ್ತು ನೀವಿನ್ನೂ ಯಾರಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ಒಳ್ಳೆ ಒಳ್ಳೆಯ ಯೂಸ್ಫುಲ್ ಕಂಟೆಂಟ್ನ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕಳೆದ ವರ್ಷ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಹೇಗೆ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಇಲ್ಲಿ ಒಂದು ಚುನಾವಣೆಯನ್ನು ಕಾಂಗ್ರೆಸ್ ಗೆದ್ಕೊಳ್ತೋ, ಅದೇ ರೀತಿ ಲೋಕಸಭೆಯಲ್ಲೂ ಸಹ ಇವರು ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದಷ್ಟು ಗ್ಯಾರಂಟಿ ಘೋಷಣೆಗಳನ್ನು ಮಾಡಿದ್ದಾರೆ. ಇದರಲ್ಲಿ ಯುವ ಜನತೆಯರಿಗಾಗಿರ್ಬೋದು, ಮಹಿಳೆಯರಿಗೆ, ರೈತರಿಗೆ, ಶ್ರಮಿಕರಿಗೆ ಒಂದು ಗ್ಯಾರಂಟಿಗಳನ್ನು ನಾವು ಇಂಥ ಗ್ಯಾರಂಟಿಗಳನ್ನು ಒಂದು ಒಳ್ಳೆಯ ಆಫರನ್ನು ಕೊಡ್ತೀವಿ ಅನ್ನೋದನ್ನು ಸಹ ಹೇಳಿದ್ದಾರೆ. ಅದು ಏನೇನು ಅಂತ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಕಾಂಗ್ರೆಸ್ನ 5 ನ್ಯಾಯಗಳು ಅಂದರೆ ಈ ಗ್ಯಾರಂಟಿಗಳನ್ನ ಅವರು 5 ನ್ಯಾಯಗಳ ರೀತಿ ವಿಂಗಡಣೆ ಮಾಡಿದ್ದಾರೆ. ಒಂದು ಯುವ ನ್ಯಾಯ, ಮಹಿಳಾ ನ್ಯಾಯ, ರೈತ ನ್ಯಾಯ, ಶ್ರಮಿಕ ನ್ಯಾಯ ಹಾಗೂ ಸಮಾನತೆಯ ನ್ಯಾಯ ಎಂಬ 5 ನ್ಯಾಯಗಳ ಘೋಷಣೆಯನ್ನು ಮಾಡಿದ್ದಾರೆ. ಈ 5 ನ್ಯಾಯಗಳಿಂದ 25 ಗ್ಯಾರಂಟಿಗಳ ಭರವಸೆಯನ್ನು ಕಾಂಗ್ರೆಸ್ ಅವರು ನೀಡಿದ್ದಾರೆ. ಮೊದಲನೇದಾಗಿ ಯುವ ನ್ಯಾಯ ಗ್ಯಾರಂಟಿಗಳನ್ನು ತಿಳಿಸ್ಕೊಡ್ತೀನಿ. ಯಾರ್ಯಾರು ಯುವಕರಿದ್ದಾರೆ ಅವ್ರಿಗೆ, ಯುವಕ ಯುವತಿಯರಿಗಾಗಿರ್ಬೋದು, ಯಾರು ಇವಾಗ ಕಾಲೇಜಲ್ಲಿ ಓದ್ತಾ ಇರ್ಬೋದು ಮತ್ತು ಓದಿ ಮುಗಿಸಿರ್ಬೋದು, ಅಂಥವ್ರಿಗೆಲ್ಲ 1 ಲಕ್ಷದವರೆಗೂ ಶಿಷ್ಯ ವೇತನನ ಕೊಡ್ತೀವಿ ಅಂತ ಘೋಷಣೆನ ಮಾಡಿದ್ದಾರೆ. ಎರಡನೇದೇನು ಅಂದರೆ ನೇಮಕಾತಿ ಖಾತ್ರಿ, ಅಂದರೆ 30 ಲಕ್ಷ ಸರ್ಕಾರಿಗಳ ಉದ್ಯೋಗಗಳಲ್ಲಿ ನಿಮಗೆ ಉದ್ಯೋಗನ ಕೊಡ್ತೀವಿ ಅನ್ನೋ ಒಂದು ಖಾತ್ರಿನ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಏನು ಅಂದರೆ ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಯಲು ಹೊಸ ನೀತಿ ಮತ್ತು ಕಾನೂನುಗಳನ್ನು ನಾವು ತರ್ತೀವಿ. ಅಂದರೆ ಯಾವುದೇ ಒಂದು ಕ್ವಶನ್ ಪೇಪರ್ ಲೀಕ್ ಆಗಬಾರ್ದು ಅನ್ನೋ ರೀತಿಲಿ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ಸ್ನ ತೊಗೊತೀವಿ ಅನ್ನೋ ಒಂದು ಗ್ಯಾರಂಟಿನ ಹೇಳಿದ್ದಾರೆ. ಮತ್ತು ಗುತ್ತಿಗೆ ಆಧಾರಿತ ಅಥವಾ ಅರೆಕಾಲಿಕ ಉದ್ಯೋಗಗಳ ರಕ್ಷಣೆ, ಅಂದರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಯಾರ್ಯಾರು ಕೆಲಸ ಮಾಡ್ತಿರ್ತಾರೋ ಅಂಥವ್ರಿಗೆ ಕೆಲಸ ಹೋಯಿತು ಅಂದರೆ ಅವ್ರಿಗೇನೂ ಸಡನ್ನಾಗಿ ಏನೂ ಒಂದು ಇನ್ಕಮ್ ಇರೋದಿಲ್ಲ, ಏನಿಲ್ಲ ಅಂಥವ್ರಿಗೆ ಅವ್ರಿಗೆ ಒಂದು ಉದ್ಯೋಗ ರಕ್ಷಣೆಯನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ನಂತರ ಯುವಕ ಯುವತಿಯರಿಗೆ 5,000 ಕೋಟಿ ಸ್ಟಾರ್ಟಪ್ ಫಂಡ್, ಅಂದರೆ ಯಾರಾದರೂ ಒಂದು ಹೊಸ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಅದು ಯಾರಾದರೂ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಓದಿರ್ತಾರೆ. ಸೊ ನಮ್ಮದೇ ಒಂದು ಸ್ವಂತ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ 5,000 ಕೋಟಿಯನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಮಹಿಳಾ ನ್ಯಾಯ ಗ್ಯಾರಂಟಿ. ಇದರಲ್ಲಿ ಮಹಿಳೆಯರಿಗಂತಲೇ ಒಂದಷ್ಟು ಗ್ಯಾರಂಟಿ ಘೋಷಣೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ತುಂಬ ಇಂಪಾರ್ಟೆಂಟಾಗಿ ಹೇಳೋದಾದರೆ, ಯಾರು ಅತಿ ಅಂದರೆ ಬಡ ಕುಟುಂಬದಲ್ಲಿರುವಂಥ ಮಹಿಳೆಯರು ಯಾರ್ಯಾರು ಇರ್ತಾರೋ ಅವರು ವರ್ಷಕ್ಕೆ 1 ಲಕ್ಷದವರೆಗೂ ಧನ ಸಹಾಯ ಗ್ಯಾರಂಟಿನ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಇವಾಗ ಹೇಗೆ ಗೃಹಲಕ್ಷ್ಮಿನಲ್ಲಿ ತಿಂಗಳು ತಿಂಗಳು 2,000 ರೂಪಾಯಿ ಹೇಗೆ ಕೊಡ್ತಿದ್ದಾರೋ ಆ ರೀತಿ ವಾರ್ಷಿಕವಾಗಿ 1 ಲಕ್ಷ ಅವ್ರಿಗೆ, ಅಂದರೆ ತುಂಬ ಬಡತನ ರೇಖೆಗಿಂತ ಕಡಿಮೆ ಇರುವಂಥ ಹೆಣ್ಣು ಮಕ್ಕಳಿಗೆ ಅಂತಲೇ ಹೇಳ್ಬೋದು, ಮಹಿಳೆಯರಿಗೆ 1 ಲಕ್ಷದವರೆಗೂ ಕೊಡ್ತಾರೆ. ಅಂದರೆ ಒಂದಿಷ್ಟು ಕಂಡೀಷನ್ಸ್ ಹಾಕ್ಬೋದು, ಯಾವ ರೀತಿ ಅಂತ ನೆಕ್ಸ್ಟ್ ಗೆದ್ದರೆ ಅವರು ಒಂದಿಷ್ಟು ಕಂಡೀಷನ್ ಹಾಕಿ ಈ ಥರ ಕೊಡ್ಬೋದು. ಅದೇ BPL card ತುಂಬ ಬಡ ಮಹಿಳೆಯರಿಗೆ ಕೊಡ್ತಾರೆ. ನೆಕ್ಸ್ಟ್ ಇನ್ನೊಂದು ಅಂದರೆ ಕೇಂದ್ರ ಸರ್ಕಾರದ ನೇಮಕಾತಿಗಳಲ್ಲಿ ಮಹಿಳೆಯರಿಗೆ 50% ಮೀಸಲಾತಿ ಘೋಷಣೆ. ಅಂದರೆ ಕೇಂದ್ರ ಸರ್ಕಾರದ ಏನು ಜಾಬ್ಗಳಿರ್ತಾವಲ್ಲ ಅಂಥದ್ರಲ್ಲಿ ಮಹಿಳೆಯರಿಗೆ 50% ನಾವು ಮೀಸಲಾತಿನ ಕೊಡ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ನೆಕ್ಸ್ಟು ಆಶಾ ಮತ್ತು ಬಿಸಿಯೂಟ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಯಾಲ್ರಿನ ನಾವು ಜಾಸ್ತಿ ಮಾಡ್ತೀವಿ. ಅಂದರೆ ಇವಾಗ ಅವ್ರಿಗೊಂದು 5,000 ಬರ್ತಾಯಿದ್ರೆ 10,000 ಮಾಡ್ತೀವಿ, ಡಬಲ್ ಮಾಡ್ತೀವಿ ಅನ್ನೋ ಥರ ಹೇಳಿದ್ದಾರೆ. ಮತ್ತು ಪಂಚಾಯಿತಿಗಳಲ್ಲಿ ಮಹಿಳೆಯರಿಗೆ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ಕೇಂದ್ರನ ಮಾಡ್ತೀವಿ. ಅಂದರೆ ಇವಾಗ ಎಷ್ಟೋ ಗೌರ್ಮೆಂಟ್ ಸ್ಕೀಮ್ಸ್ಗಳಿರುತ್ತೆ, ಸೊ ಅವ್ರಿಗೆ ಎಷ್ಟೋ ಜನಕ್ಕೆ ಅದು ತಲುಪೋದೇ ಇಲ್ಲ. ಈ ರೀತಿ ಒಂದು ಗೌರ್ಮೆಂಟಿಂದ ಸ್ಕೀಮ್ ಇದೆ, ಈ ಥರ ಒಂದು ಪ್ರಯೋಜನ ಆಗುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ವಲ್ಲ. ಸೊ ಆ ಒಂದು ಪಂಚಾಯಿತಿ, ಆ ಒಂದು ಒಂದೊಂದು ಊರಿಗೆ ಒಂದೊಂದು ಪಂಚಾಯಿತಿ ಇರುತ್ತಲ್ವ, ಆ ಪಂಚಾಯಿತಿಗಳಲ್ಲಿ ಒಬ್ಬೊಬ್ಬರ ನೇಮಕಾತಿ ಮಾಡ್ತಾರೆ. ಅವರು ಅಂದರೆ ಒಂದು ಜಾಬನ್ನು ಕೊಡ್ತಾರೆ ಮಹಿಳೆಯರಿಗೋಸ್ಕರನೇ, ಒಂದು ಅವ್ರಿಗೊಂದು ನೇಮಕಾತಿ ಮಾಡಿ ಒಂದು ಜಾಬ್ ಕೊಟ್ಟು ಅವರು ಎಕ್ಸ್ಪ್ಲೈನ್ ಮಾಡಬೇಕು, ಈ ರೀತಿ ಈ ರೀತಿ ಒಂದು ಸ್ಕೀಮ್ಸ್ಗಳಿದೆ, ಜನಗಳಿಗೆ ಅನುಕೂಲ ಆಗೋ ರೀತಿ ಮಾಡ್ತೀವಿ ಅಂತ ಸಹ ಒಂದು ಕೇಂದ್ರ ಮಾಡ್ತೀವಿ, ಮಾಹಿತಿ ಕೇಂದ್ರ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೆಕ್ಸ್ಟ್ ಏನು ಅಂದರೆ ಉದ್ಯೋಗಸ್ಥ ಮಹಿಳೆಯರಿಗಾಗಿ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ನಿರ್ಮಾಣ ಮಾಡೋದಾಗಿ ಸಹ ಹೇಳಿದ್ದಾರೆ. ಯಾರ್ಯಾರು ಇವಾಗ ಜಾಬ್ಗೆ ಮಾಡ್ತಿರೋರಿಗೆ ಒಂದು ಹಾಸ್ಟೆಲ್ಲು ಅಂದರೆ ಫ್ರೀಯಾಗಿ ಎಲ್ಲ ಉಚಿತವಾಗಿ ಸಿಗುವಂಥ ಒಂದು ಹಾಸ್ಟೆಲ್ನ ನಾವು ನಿರ್ಮಾಣ ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೆಕ್ಸ್ಟ್ ನಾವು ಬಂದರೆ ರೈತ ನ್ಯಾಯ ಗ್ಯಾರಂಟಿನ ನೋಡೋಣ. ಇದರಲ್ಲಿ ಏನೇನು ಘೋಷಣೆ ಮಾಡಿದ್ದಾರೆ ಅಂತ ಚೆಕ್ ಮಾಡೋಣ.
ಈ ಒಂದು ರೈತ ನ್ಯಾಯ ಗ್ಯಾರಂಟಿನಲ್ಲಿ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನ ಪ್ರಕಾರ ಬೆಂಬಲ ಬೆಲೆ ಕೊಡ್ತೀವಿ. ಅಂದರೆ ಇವಾಗ ಎಷ್ಟೋ ಜನಕ್ಕೆ ಬೆಲೆ ಬೆಳೆದಿರ್ತಾರೆ, ಅವ್ರಿಗೊಂದು ಬೆಂಬಲ ಬೆಲೆನೇ ಸಿಗೋದಿಲ್ಲ, ಏನೋ ಒಂದು ಕಾರಣಾಂತರದಿಂದ ಅವ್ರಿಗೆ ಲಾಸಲ್ಲಿ ಆಗ್ತಾ ಇರ್ತಾರಲ್ಲ, ಅಂಥ ಸಮಯದಲ್ಲಿ ಈ ಸರ್ಕಾರದಿಂದ ಬೆಂಬಲ ಬೆಲೆ ಕೊಡ್ತೀವಿ ರೈತರಿಗೆ, ಅವ್ರಿಗೆ ನಷ್ಟ ಆಗದಿರೋ ರೀತಿ ನೋಡ್ಕೊತೀವಿ ಅನ್ನೋದನ್ನು ಘೋಷಣೆ ಮಾಡಿದ್ದಾರೆ. ಮತ್ತು ಸಾಲ ಮನ್ನಾ ಜಾರಿಗೊಳಿಸಲು ಕಾಯಂ ಆಯೋಗ ರಚನೆ ಮಾಡ್ತಾರೆ. ಅಂತಂದರೆ ಯಾರ್ಯಾರಿಗೆ ರೈತರಿಗೆ ಏನೇನು ಸಾಲಗಳಿರುತ್ತೋ ತುಂಬ ಕಷ್ಟದಲ್ಲಿರೋ ರೈತರಿಗೆ ಅದನ್ನೆಲ್ಲ ಸಾಲ ಮನ್ನಾ ಮಾಡ್ತೀವಿ ಅನ್ನೋದೊಂದು ಸಹ ಒಂದು ಹೇಳಿದ್ದಾರೆ. ಬೆಳೆ ನಷ್ಟವಾದ 30 ದಿನದೊಳಗೆ ರೈತರ ಖಾತೆಗಳಿಗೆ ಪರಿಹಾರ ನಿಧಿಯನ್ನು ಮಾಡ್ತಾರಂತೆ. ಅಂದರೆ ಇವಾಗ ಏನೋ ಬೆಳೆ ಬೆಳೆದಿರ್ತಾರೆ, ಕಾರಣಾಂತರಗಳಿಂದ ಅವರಿಗೆ ನಷ್ಟ ಆಗಿರುತ್ತೆ. ಸೊ ಅವರು ಈ ಒಂದು ಸ್ಕೀಮಲ್ಲಿ ಅವರು ಅಪ್ಲೈ ಮಾಡೋದ್ರಿಂದ ಅವ್ರು 30 ದಿನದೊಳಗೆ ಅವ್ರಿಗೊಂದು ಪರಿಹಾರ ಸಿಗೋ ಥರ ನಾವು ಮಾಡಿಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೆಕ್ಸ್ಟು ರೈತರ ಸಲಹೆ ಪಡೆದು ಹೊಸ ಆಮದು ಮತ್ತು ರಫ್ತು ನೀತಿಯನ್ನು ನಾವು ಮಾಡ್ತೀವಿ ಅಂತ ಸಹ ಹೇಳಿದ್ದಾರೆ. ನೆಕ್ಸ್ಟು ಕೃಷಿಗೆ ಸಂಬಂಧಿಸಿದಂತೆ GST ಸೇರಿದಂತೆ ಯಾವುದೇ ತೆರಿಗೆ ಹಾಕಲ್ಲ. ಅಂದರೆ ಕೃಷಿಗೆ ಒಂದು ನೀವು ಯಾವುದೇ ಒಂದು ಉಪಕರಣ ತೊಗೊಬೋದು, ಏನೇ ಆಗಿರ್ಬೋದು, ಅವಕ್ಕೆ ನಿಮಗೆ GST ಬೀಳೋದಿಲ್ಲ ಅಂತ ಒಂದು ಘೋಷಣೆನ ಮಾಡಿದ್ದಾರೆ. ನೆಕ್ಸ್ಟ್ ಗ್ಯಾರಂಟಿ ಏನು ಅಂದರೆ ಕಾರ್ಮಿಕ ನ್ಯಾಯ ಗ್ಯಾರಂಟಿ ಅಂತ. ಈ ಒಂದು ಗ್ಯಾರಂಟಿ ಅಡಿಯಲ್ಲಿ ಕಾರ್ಮಿಕರಿಗೆ ಯಾರ್ಯಾರು ಇರ್ತಾರೋ ಅವ್ರಿಗೆ ದಿನಕ್ಕೆ 400 ರೂಪಾಯಿ ಗ್ಯಾರಂಟಿಯಾಗಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು 25 ಲಕ್ಷ ಆರೋಗ್ಯ ವಿಮೆ ಅಂದರೆ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ನ ನಾವು ಕೊಡ್ತೀವಿ ಮತ್ತು ಉಚಿತ ಚಿಕಿತ್ಸೆ ಗ್ಯಾರಂಟಿನ ಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ. ಕಾರ್ಮಿಕರಿಗೆ ಇರೋವಂಥ ಒಂದು ಯೋಜನೆ ಅಂದರೆ ಮನ್ರೇಗಾ ಯೋಜನೆ ಅನ್ನೋ ಗ್ಯಾರಂಟಿಯನ್ನು ನಗರ ಪ್ರದೇಶಗಳಿಗೂ ಸಹ ನಾವು ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಸಾಮಾಜಿಕ ಭದ್ರತೆಯಡಿ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಜೀವ ವಿಮೆ ಗ್ಯಾರಂಟಿನ ಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ. ಉದ್ಯೋಗ ಭದ್ರತೆ ಹೆಸರಿನಲ್ಲಿ ಗುತ್ತಿಗೆ ಆಧಾರ ವೇತನಕ್ಕೆ ತಡೆ ಕೊಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಯಾವ ಗ್ಯಾರಂಟಿ ಅಂದರೆ ಸಮಾನತೆಯ ನ್ಯಾಯ ಗ್ಯಾರಂಟಿ ಅಂತ. ಈ ಒಂದು ಗ್ಯಾರಂಟಿ ಹೆಸರಿನಲ್ಲಿ ಪ್ರತಿಯೊಂದು ವರ್ಗ, ಪ್ರತಿಯೊಬ್ಬ ವ್ಯಕ್ತಿಗೂ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ನೀಡ್ತೀವಿ ಅಂತ ಹೇಳಿದ್ದಾರೆ. 50% ಮೀಸಲಾತಿ ಸಂಪೂರ್ಣ SC ST ಮತ್ತು OBC ವರ್ಗಕ್ಕೆ ಕೊಡ್ತಾರಂತೆ. SC ST ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟ್ನಲ್ಲಿ ಪಾಲು ಕೊಡ್ತೀವಿ ಅಂತ ಸಹ ಹೇಳಿದ್ದಾರೆ. ಜಲ, ಅರಣ್ಯ ಹಾಗೂ ಭೂಮಿಯ ಕಾನೂನು ಹಕ್ಕು, ನಮ್ಮ ಭೂಮಿ ನಮ್ಮ ಆಡಳಿತ ಅಡಿ ಪರಿಶಿಷ್ಟ ಪಂಗಡಕ್ಕಾಗಿ PESA ಜಾರಿ ಮಾಡೋದಾಗಿ ಕಾಂಗ್ರೆಸ್ ಭರವಸೆಯನ್ನು ಕೊಟ್ಟಿದೆ. ಕಾಂಗ್ರೆಸ್ನವರ ಗ್ಯಾರಂಟಿಗಳು ಈಗಾಗಲೇ ಹಲವು ರಾಜ್ಯಗಳಲ್ಲಿ ವರ್ಕೌಟ್ ಆಗಿದೆ. ಅದೇ ರೀತಿ ಮೋದಿಯವರು ಸಹ ಅಂದರೆ BJPನಲ್ಲಿ ಎಷ್ಟೋ ಅಭಿವೃದ್ಧಿ ಗ್ಯಾರಂಟಿಗಳು, ಭ್ರಷ್ಟಾಚಾರ ವಿರುದ್ಧ ಹೋರಾಟದ ಗ್ಯಾರಂಟಿಗಳು ಸಹ ಅವ್ರು ಮಾಡ್ತಾ ಇದ್ದಾರೆ. ನೋಡಬೇಕು ಮತದಾರರು ಯಾರಿಗೆ ಒಂದು ಓಟನ್ನು ಹಾಕ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ, ಕಾಂಗ್ರೆಸ್ ಅವ್ರನ್ನ ಗೆಲ್ಲಿಸ್ತಾರಾ ಇಲ್ಲ BJPಯವ್ರನ್ನ ಗೆಲ್ಲಿಸ್ತಾರಾ ನೋಡಬೇಕಾಗಿದೆ. ನೀವು ಯೋಚನೆ ಮಾಡಿ ಮತನ ಹಾಕಿ. ನಾವಿಲ್ಲಿ ಯಾವುದೇ ಒಂದು ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ನಾವು ಏನಿದೆ ಒಂದು ಇನ್ಫಾರ್ಮೇಷನ್ನು ಅಷ್ಟನ್ನು ಮಾತ್ರ ನಾನು ಕೊಡ್ತಾ ಇದ್ದೀನಿ. ನಿಮಗೆ ಯಾವುದು ಸರಿ ಅನಿಸುತ್ತೆ ಆ ಒಂದು ಪಕ್ಷಕ್ಕೆ ನೀವು ಓಟನ್ನು ಹಾಕಿ. ಯಾಕಂದರೆ ಇದು ಒಂದು ಅವರ ಸ್ವಂತ ಹಕ್ಕಾಗಿರೋದ್ರಿಂದ ನಿಮಗೆ ಯಾವುದು ಸರಿ ಯಾವುದು ತಪ್ಪು ಅನಿಸುತ್ತೋ ಆ ಒಂದು ಪಕ್ಷಕ್ಕೆ ನೀವು ಓಟ್ ಹಾಕಿ ಗೆಲ್ಲಿಸಿ ಅಂತ ಹೇಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಚಾನಲಲ್ಲಿ ನಿರಂತರವಾಗಿ ಒಂದು ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಇಲ್ಲ ನಮ್ಮ ಸುತ್ತಮುತ್ತ ನಡೆಯುವಂಥ ಏನೋ ಒಂದು ಘಟನೆಗಳ ಬಗ್ಗೆ ವಿಡಿಯೋ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.